22 ಕೋಟಿ ರೂ ವೆಚ್ಚದ ಕ್ರಿಟಿಕಲ್‌ಕೇರ್ ಸೆಂಟರ್ ಕಟ್ಟಡ ನಿರ್ಮಾಣಕ್ಕೆ ಶಾಸಕ ಎಚ್.ಎ. ಇಕ್ಬಾಲ್ ಹುಸೇನ್ ಶಂಕುಸ್ಥಾಪನೆ ನೆರವೇರಿಸಿದರು. ಸೋಮವಾರ ನಗರದ ಜಿಲ್ಲಾಸ್ಪತ್ರೆ ಆವರಣದಲ್ಲಿ ಕೇಂದ್ರದ ಎನ್ಎಚ್ಎಂ ಯೋಜನೆಯಡಿ 22 ಕೋಟಿ ರೂ ವೆಚ್ಚದಲ್ಲಿ ಮೂರು ಅಂತಸ್ತಿನ ಕ್ರಿಟಿಕಲ್‌ಕೇರ್ ಸೆಂಟರ್ ಕಟ್ಟಡ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಿ ಅವರು ಮಾತನಾಡಿದರು.
ಪ್ರಾಯಶಃ ನಾವೆಲ್ಲ ಭಾಳ ಅದೃಷ್ಟವಂತರು ಅಂತ ಕಾಣ್ತದೆ ಇವತ್ತು. ಇದು ಕೇಂದ್ರ ಸರ್ಕಾರದ ಒಂದು ಕಾರ್ಯಕ್ರಮ. ಇದು NHM, national health mission ವತಿಯಿಂದ ಈ ಕಾರ್ಯಕ್ರಮವನ್ನು ಇವತ್ತು ನಾವು ಮಾಡಿದ್ದೀವಿ. 22 ಕೋಟಿ ರೂಪಾಯಿನ ಕಟ್ಟಡ ಇದು. ಭಾಳ ಮುಖ್ಯವಾದಂಥ ಕಟ್ಟಡ ಇದು. ಇಲ್ಲಿ ನಮಗೆ operations, major OT, minor OT, ICU, MRI, scanning, ಭಾಳ ಎಲ್ಲ ತುರ್ತು ಏನೆಲ್ಲ ನಮಗೆಲ್ಲ ಅವಶ್ಯಕತೆ ಬೇಕು ಹಾಸ್ಪಿಟ್ಲಲ್ಲಿ ರೋಗಿಗಳಿಗೆ, ಅದು ಇವತ್ತು ನಾವೆಲ್ಲ ಇವತ್ತು ಉದ್ಘಾಟನೆ ಮಾಡ್ತಾ ಇರುವಂಥದ್ದು ಹಾಸ್ಪಿಟ್ಲ್ ಇದು. 22 ಕೋಟಿ ರೂಪಾಯಿ ಇದಕ್ಕೆ ಸರ್ಕಾರ ಬಿಡುಗಡೆ ಮಾಡಿದೆ. ಇದು ಗ್ರೌಂಡ್ ಪ್ಲಸ್ 2, ಮೂರು ಅಂತಸ್ತಿನ ಕಟ್ಟಡ. ಇಲ್ಲಿ ಎಲ್ಲ ರೀತಿಯಾದಂಥ ಚಿಕಿತ್ಸೆ ಕೊಡುವಂಥ ಭಾಳ ದೊಡ್ಡ ಮಟ್ಟದ ಹಾಸ್ಪಿಟ್ಲ್ ಇವತ್ತು ನಾವೆಲ್ಲರೂ ಕೂಡ ನೋಡಲಿಕ್ಕೆ ಭಗವಂತ ಒಂದು ಅವಕಾಶ ಮಾಡಿಕೊಟ್ಟಿದ್ದಾನೆ. ಇವತ್ತು ಅದ್ರ ಉದ್ಘಾಟನೆ ನಾವು ಮಾಡ್ತಾ ಇದ್ದೀವಿ, ಗುದ್ಲಿ ಪೂಜೆ ನಾವು ಮಾಡ್ತಾ ಇದ್ದೀವಿ ಇವತ್ತು ಕೂಡ. ಇವತ್ತು ಕ್ರಿಟಿಕಲ್ ಕೇರ್ ಅಂತ ಹೇಳಿದ್ರೆ ಯಾವ್ಯಾವುದು ತುರ್ತು, ಕ್ರಿಟಿಕಲ್ ಮೀನ್ಸ್ ತುರ್ತು. ಇವತ್ತು ಇಲ್ಲಿ ಏನೆಲ್ಲ ಅವಶ್ಯಕತೆ ಬೇಕೋ ಅಂತ ಒಂದು ಹಾಸ್ಪಿಟಲನ್ನು ಇವತ್ತು ಕಟ್ಟಡಕ್ಕೆ ಇವತ್ತು ಸರ್ಕಾರ ಅನುಮೋದನೆ ಕೊಟ್ಟು 22 ಕೋಟಿ ರೂಪಾಯಿ ದುಡ್ಡನ್ನು ಬಿಡುಗಡೆ ಮಾಡಿದೆ. ಇವತ್ತು ಅದಕ್ಕೆ ನಾವು ಗುದ್ದಲಿ ಪೂಜೆಯನ್ನು ಮಾಡಿದ್ದೀವಿ. ಕೆಲಸವನ್ನು ನಾಳೆಯಿಂದ ಪ್ರಾರಂಭವನ್ನು ಮಾಡ್ತಾರೆ.
ಹೇಳ್ತಾ ಇದ್ದಾವೆ, ಅದರ ಸಿಬ್ಬಂದಿ ಕೊರತೆ.
ನೋಡಿ, ಹೊಸ ಹಾಸ್ಪಿಟ್ಲು ಈಗ ತಾನೇ ಸರ್ಕಾರ ಬಂದು ಒಂದು ವರ್ಷ ಆಗಿದೆ. ಈಗಾಗಲೇ ಸಾಕಷ್ಟು ಒಳ್ಳೊಳ್ಳೆ ವೈದ್ಯರು ನಮ್ಮಲ್ಲಿದ್ದಾರೆ, ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ. ಇದಕ್ಕೆ ಸಾಕಷ್ಟು ರೀತಿಯಲ್ಲಿ ನಾವು ಕೂಡ ಈಗಾಗಲೇ ಸರ್ಕಾರದ ಗಮನಕ್ಕೆ ನಮ್ಮಲ್ಲಿ ಏನಿಲ್ಲ, ಈ ಮೊದಲು ಹಾಸ್ಪಿಟ್ಲೇ ಇರಲಿಲ್ಲ, ನಾವೆಲ್ಲೋ ಒಂದು ಮೂಲೆಯಲ್ಲಿ ಇದ್ವಿ, ಸಣ್ಣ ಹಾಸ್ಪಿಟ್ಲ್ ಇದ್ವಿ. ಇವತ್ತು ಹಾಸ್ಪಿಟ್ಲ್ ಕೊಟ್ಟಿದ್ದಾನೆ, ಸಿಬ್ಬಂದಿಗಳು ಕೂಡ ಇವತ್ತು ಬೇರೆ ಬೇರೆ ಹಾಸ್ಪಿಟ್ಲಿಂದನೇ ಅಡ್ಯಾಪ್ಟ್ ಮಾಡಿ ಇವತ್ತೆಲ್ಲರೂ ಕೂಡ ನರ್ಸ್ಗಳು 180 ಜನ, 90 ಜನ ಬಂದು ಸರ್ವೀಸನ್ನು ಕೊಡ್ತಾ ಇದ್ದಾರೆ. ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಆದಷ್ಟು ಬೇಗ ಎಲ್ಲ ರೀತಿಯಾದಂಥ ಡಾಕ್ಟ್ರುಗಳು ಕೂಡ ಇಲ್ಲಿ ಬರ್ತಾರೆ, ಇದ್ದಾರೆ ಒಳ್ಳೊಳ್ಳೆ ಡಾಕ್ಟ್ರು. ನಾನು ನೋಡಿದ್ದೀನಲ್ಲ, ಮೊನ್ನೆ ಮೀಟಿಂಗ್ ಮಾಡಿದ ನನಗೆ ಆಶ್ಚರ್ಯ ಆಯಿತು. ಇವತ್ತೆಲ್ಲ ಕೂಡ ಇವತ್ತು ಒಳ್ಳೊಳ್ಳೆ ಡಾಕ್ಟರ್ಸ್ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ಮತ್ತೆ ಅದನ್ನು ಚಾಲನೆ ಮಾಡಲಿಕ್ಕೆ ಈಗಾಗಲೇ ನಾನು ಎಲ್ಲ ಡಾಕ್ಟರ್ಗಳಿಗೆ ಹತ್ರ ಸಮಾಲೋಚನೆ ಮಾಡಿದ್ದೀನಿ. ನೋಡೋಣ, ಅದಕ್ಕೆ ಮರುಜೀವ ಕೊಡಬೇಕು, ಅಲ್ಲೊಂದು ಹಾಸ್ಪಿಟಲ್ ನಡಿಬೇಕು ಅಂಥೇಳಿ ನಮ್ಮ ಒಂದು ನಿರ್ಧಾರ ಆಗಿದೆ. ಅದ್ರ ಬಗ್ಗೆ ನಾನು ಆಗಲೇ ನಾನು ಡಾಕ್ಟರ್ಗಳಿಗೆಲ್ಲ ಗಮನ ಸೆಳೆದಿದ್ದೀನಿ. ಅವರು ಅದಕ್ಕೆ ಸ್ಪಂದನೆ ಚೆನ್ನಾಗಿ ಕೊಟ್ಟಿದ್ದಾರೆ ನನಗೆ.
ತಾಯಿ ಮಕ್ಕಳ ಆಸ್ಪತ್ರೆ ಮಾಡ್ಬೇಕಂತೇನೆ. ಅದೊಂದು ತಾಯಿ ಮಕ್ಕಳ
ಒಂದೊಂದೇ ಮಾಡೋಣ, ಹೊಸ ಜಿಲ್ಲೆ.
ಈ ಹಿಂದೆ ಆ ಕಟ್ಟಡನ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಮೀಸಲಾಗಿ
ಯಾವುದು?
ಇಲ್ಲ, ಅಲ್ಲೊಂದು ಹಾಸ್ಪಿಟ್ಲ್ ಬೇಕು, ತಾಲೂಕು ಮಟ್ಟದ ಒಂದು ಹಾಸ್ಪಿಟ್ಲ್ ಅಲ್ಲಿರಲಿ. ಜನಸಂಖ್ಯೆ ನಮ್ಮಲ್ಲಿ ಜಾಸ್ತಿ ಇದೆ, ಎಲ್ಲರೂ ಒಂದೇ ಸಲ ಬಂದು ಈ ಹಾಸ್ಪಿಟ್ಲ್ನ ಒತ್ತಡ ಹಾಕೋದು ಬೇಡ ಅಂಥೇಳಿ ಜನ ತೀರ್ಮಾನ ಮಾಡ್ತವ್ರೆ. ಅಲ್ಲೊಂದು ತಾಲೂಕು ಮಟ್ಟದ ಅಧಿಕಾರಿಗಳು, ತಾಲೂಕು ಮಟ್ಟದ ವೈದ್ಯರು ಅಲ್ಲೂ ಕೆಲಸ ಮಾಡಲಿ ಅಂತ ಒಂದು ಅಭಿಪ್ರಾಯ ನಂದು. ಅದಕ್ಕೆ ನೋಡೋಣ ಮುಂದಕ್ಕೆ ನಮ್ಮ ಡಾಕ್ಟ್ರುಗಳು, ನಮ್ಮ ಇನ್ನು ಮೇಲ್ಪಟ್ಟ ನಮ್ಮ ಶಿವಕುಮಾರ್ ಸಾಹೇಬರು, ಬೇರೆ ಎಲ್ಲರೂ ಕೂಡ ಮಾತಾಡಿ ತೀರ್ಮಾನ ತಗೊಳ್ಳಿ.